ನಮಸ್ಕಾರ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮೂರಿನ ವಿಶೇಷ ಪ್ರತಿಭೆಯನ್ನು ಪರಿಚಯದೊಂದಿಗೆ ಅವರೊಂದಿಗೆ ಮಾತುಕತೆ ನಡೆಯಲಿದೆ. ಕುಷ್ಟಗಿಯ ಯುವಕ ಅಲಂಕಾರ್ ವಾಲಿಕಾರ್, ಈತ ಒಬ್ಬ ಉದಯೋನ್ಮುಖ ಕ್ರಿಕೆಟ್ ಆಟಗಾರ. ನಮ್ಮೂರಿನ ಪೊಲೀಸ್ ಉಪ ಸಹಾಯಕ ಅಧಿಕಾರಿ ಭರಮಣ್ಣ ವಾಲಿಕಾರ್ ಅವರ ಸುಪುತ್ರ. ಇವರು ಸದ್ಯ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಬಿ ಎಸ್ ಸಿ ಪದವಿ ಓದುತ್ತಿದ್ದಾರೆ. ಬಾಲ್ಯದಲ್ಲಿಯೇ ಕ್ರಿಕೆಟ್ ಗೀಳು ಬೆಳೆಸಿಕೊಂಡ ಇವರು ಪಾಲಕರ ಸಹಕಾರ ಜೊತೆಗೆ ಇತ್ತ ಓದನ್ನು ಬಿಡದೆ ಕ್ರಿಕೆಟ್ ಆಟದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇವರ ಪ್ರತಿಭೆ ಗುರುತಿಸಿ ಹಿರಿಯ ಕ್ರಿಕೆಟ್ ತರಬೇತಿದಾರ ವಸಂತ್ ಮುರುಡೇಶ್ವರ್ ಅವರ ಕ್ರಿಕೆಟ್ ಅಕಾಡೆಮಿಯ ಕಿರಿಯ ಕ್ರಿಕೆಟ್ ಆಟಗಾರರಿಗೆ ಕೋಚರ್ ಆಗಿ ನೇಮಿಸಿದ್ದಾರೆ. ಹಲವಾರು ಪಂದ್ಯಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆ ತೋರಿಸಿರುವ ಅಲಂಕಾರ್ ಅವರಿಗೆ ಕರ್ನಾಟಕ ಮತ್ತು ಪಂಜಾಬ್ ರಣಜಿ ತಂಡದವರೊಂದಿಗೆ ನೆಟ್ ಬಾಲರ್ ಆಗಿ ಅವಕಾಶ ಒದಗಿ ಬಂದಿದ್ದಲ್ಲದೆ, ಉತ್ತರ ಕರ್ನಾಟಕದಲ್ಲಿ ನಡೆಯುವ ಹಲವು ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಎಡಗೈ ಸ್ಪಿನ್ನರ್ ಬಾಲರ್ ಆಗಿ ಹಲವು ವಿಕೆಟ್ಗಳನ್ನು ಪಡೆದು ಉತ್ತಮ ಬಾಲರ್ ಆಗಿ ಗಮನ ಸೆಳೆದಿದ್ದಾರೆ. ಈ ಯುವ ಪ್ರತಿಭೆ ನಮ್ಮೂರಿನ ಹೆಮ್ಮೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಸದ್ಯ ಆ ಪ್ರತಿಭೆ ಅಲಂಕಾರ್ ವಾಲಿಕಾರ್ ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಈ ವಾರದ ವಿಶೇಷ ಕಾರ್ಯಕ್ರಮದಲ್ಲಿದ್ದು, ಅವರನ್ನು ನಮ್ಮ ವಾಹಿನಿಯ ಮುಖ್ಯಸ್ಥರಾದ ಮುಖೇಶ್ ನಿಲಗಲ್ ಅವರು ಸಂದರ್ಶನ ಮಾಡಿದ್ದಾರೆ. ಬನ್ನಿ ನೋಡೋಣ.
ಆ, ನಮಸ್ಕಾರ ಶಂಕರ್ ಅವರೇ.
ನಮಸ್ಕಾರ ಸರ್. ಹಾಂ
ಇವತ್ತು ಆ, ನಮ್ಮ ವಿಶೇಷ ಕಾರ್ಯಕ್ರಮಕ್ಕೆ, ಅಂದರೆ ಬಿ ಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿದ್ರಿ.
ಎಸ್,
ತಮಗೆ ಸುಸ್ವಾಗತ.
ಹಾಂ, thank you sir.
ತಮ್ಮೊಂದಿಗೆ ಒಂದು ಸಣ್ಣ ಮಾತುಕತೆ.
ಹಾಂ ಸರ್, ಓಕೆ ಸರ್.
ನಮಗೆ ವಿಶೇಷವಾಗಿ ಇಂಥ ವಿಶೇಷ ಕಾರ್ಯಕ್ರಮದಲ್ಲಿ ಇದು ಮತ್ತೊಂದು ವಿಶೇಷ ಅಂತಂದು ನಮ್ಗೆ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಸಾಧ್ಯತೆ. ಯಾಕಂತಂದರೆ ನೀವೊಬ್ಬ ಕ್ರಿಕೆಟ್ ಆಟಗಾರ, ಅದು ಇತ್ತೀಚೆಗಷ್ಟೇ ನಮಗೆ ಗೊತ್ತಾಗಿದ್ದು.
ಹಾಂ ಸರ್. ಹ್ಞೂ
ನಮ್ಮ ನಮ್ಮೂರಿನ ಸಹಾಯಕ ಉಪ ಆರಕ್ಷಕರಾದ, ಅಂದರೆ ಎ ಎಸ್ I Bharmanna ಅವರ ಪುತ್ರರಾದಂಥದ್ದು ನಮ್ಗೆ ಗೊತ್ತಾಗಿತ್ತು.
ಹ್ಞೂ
ತಾವು ಈ ಬಾಲ್ಯದಲ್ಲಿ ಯಾವಾಗ ನಿಮಗೆ ಈ ಕ್ರಿಕೆಟ್ ಬಗ್ಗೆ ಆಸಕ್ತಿ ಬೆಳೀತು?
ಆ್ಯಕ್ಚುಲಿ ಹೋಟ್ಲ ಹೋಟ್ಲಿಂದನೇ ಇಂಟ್ರೆಸ್ಟ್ ಆಗಿದೆ ಕ್ರಿಕೆಟ್ ಆಡ್ಬೇಕು.
ಅಂದರೆ ನೀವು ಬಾಲ್ಯದಲ್ಲಿ, ಅಂದರೆ ಆಟ ಆಡ್ತಿರುವಾಗ ಕ್ರಿಕೆಟ್ ಬಗ್ಗೆ ಹೆಚ್ಚು ಆಸಕ್ತಿ ಬೆಳೀತು.
ಹಾಂ, ಬಾಲ್ಯದಿಂದನ ಆಡ್ಬೇಕು. ಹಾಂ, ಆಸಕ್ತಿ ಅಲ್ಲಿ ಹೋತು.
ಹ್ಞೂ
ಅದರಿಂದ ಮತ್ತು ಅದ್ರ ಜೊತೆಗೆ ಕೋಚಿಂಗ್ ಬೇಕಾತ.
ಹ್ಞೂ ಹ್ಞೂ ಹ್ಞೂ
ಅದು ಏನೋ ಕೋಚಿಂಗ್ ಸಿಗ್ಲಾರ್ದಕ್ಕೆ ಸಂಬಂಧ ಲೇಟಾಗಿ ಕ್ರಿಕೆಟ್ ಆಡಾಕತ್ತೀನಿ ಅಷ್ಟೆ.
ಹ್ಞೂ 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 ಅಂದರೆ ಈಗ ಇನ್ನೊಂದು ಕೇಳಲ್ಪಟ್ಟೆ, ನಿಮ್ಮ ತಂದೆಯವರು ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಆಸಕ್ತಿಯಿಂದ ನಾನು ಅವ್ರ ಜೊತೆ ಮಾತುಕತೆ ಪ್ರಾರಂಭ ಮಾಡಿದಾಗ, ನಡೆಸಿದಾಗ, ನೀವು
ಹಾಂ ಸರ್.
ಆರಂಭ ನಿಮಗೆ ಅರಿವು ಬಂದಾಗ ಈ ಕ್ರಿಕೆಟ್ ಹೆಚ್ಚು ಆಸಕ್ತಿ ಹೊಂದಿ ನಾನು ಈಗಲೇ ಈ ಒಟ್ಟು ಮುಂದಿನ ಭವಿಷ್ಯದಲ್ಲಿ ನಾನು ಒಬ್ಬ ಕ್ರಿಕೆಟ್ ಆಟಗಾರ ಆಗ್ಬೇಕೆ ಅಂತ ಒಂದು ಹುಚ್ಚು ಬೆಳೀತು.
ಹಾಂ ಸರ್. ಹೌದು.
ಈ ಹುಚ್ಚು ನಿಮ್ಗೆ ಹತ್ತಿದ್ದು ಬಾಲ್ಯದಲ್ಲಾಗಿದ್ರು, ಇದಕ್ಕೆ ಪ್ರೋತ್ಸಾಹ ಅಂದರೆ ನಿಮಗೆ ನೀರು ಎರೆದಿದ್ದು ಯಾರು ಅಂತ ನಿಮ್ಗೆ ಆಸಕ್ತಿಗೆ?
ಹಾಂ. ಅದು ನಮ್ಮ ಮಮ್ಮಿಯರ ತಂದೆ ಸರ್, ಅಜ್ಜ ಅಜ್ಜ ಹಾಂ ಹೆಣ್ಣಜ್ಜ.
ಅಂದರೆ ಅಜ್ಜ, ಹೆಣ್ಣಜ್ಜ. ಹಾಂ ಹಾಂ
ಅವರು ನನಗೆ ಬ್ಯಾಕಪ್ ಮಾಡಿದ್ದು, ಈ ಥರ ಆಡು, ಈ ಥರ ದೊಡ್ಡ ಹೆಸರು ಗಳಿಸ್ತೀಯ ಅಂತಂದು.
ಹಾಂ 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 ಹ್ಞೂ
ಅದ್ರ ಸಂಬಂಧ ನಾನು ಆ ಒಲವು ಕೊಟ್ಟೆ ಸಣ್ಣವ್ಲಿಂದನ ಆಡ್ಬೇಕು, ಏನೋ ದೊಡ್ಡ ಹೆಸರು ಮಾಡ್ಬೇಕು, ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತಂದು ಅವಾಗ್ಲಿಂದನ ಒಂದು ಪ್ಲ್ಯಾನಿಂಗ್ ಇಟ್ಕೊಂಡ್ಬಂದಿದ್ದು.
ಹಾಂ ಹ್ಞೂ ಹಾಂ ನಿಮ್ಮ ಅಂದರೆ ಈಗ ಆಸಕ್ತಿಗೊಂದು ಕನಸು ಇರ್ತದೆ, ಇಂಥ ಒಬ್ಬ ಆಟಗಾರ ಆಗ್ಬೇಕು,
ಹಾಂ ಹ್ಞೂ
ಈ ರೀತಿ ಮಟ್ಟದಾಗ ಬೆಳಿಬೇಕು. ನಾವು ನೋಡ್ತಾ ನೋಡ್ತಾ ನಾವು ಚಿಕ್ಕವರಿದ್ದಾಗ ನಾನು ಕ್ರಿಕೆಟ್ ಆಡಿದ್ದೀನಿ.
ಹಾಂ ಹ್ಞೂ
ಬೇರೆ ಬೇರೆ ನನ್ನ ನಮ್ಮ ನನ್ನ ವಯಸ್ಸು ಚಿಕ್ಕವ ಇದ್ದಾಗ ಎಲ್ಲರಿಗೂ ಆಸಕ್ತಿ, ನಾನು ಕಪಿಲ್ ದೇವ್ ಆಗ್ಬೇಕು, ಸಚಿನ್ ತೆಂಡೂಲ್ಕರ್ ಅಂತ ಆಟಗಾರ ಆಗ್ಬೇಕು, ಆತನಂತೆ ಬಾಲಿಂಗ್ ಮಾಡಬೇಕು, ಸಚಿನ್ ನನಗೆ ಬ್ಯಾಟಿಂಗ್ ಮಾಡಬೇಕು, ಈಗ ಬಂದ್ರಂತ ಧೋನಿ ಹಂಗೆ ಬ್ಯಾಟಿಂಗ್ ಮಾಡಬೇಕು, ಬಾಲಿಂಗ್ ನಮ್ಮ ಬ ಯಾರು ಈ ಸ್ಪಿನ್ನರ್ ಅಂತ ಅಂತ ಮೇಲೆ ಮೇಲೆ ಸುನೀಲ್ ಜೋಶಿ ಇರ್ಬೋದು, ನಮ್ಮ ಭಾಗದ ಸುನೀಲ್ ಜೋಶಿ ಇರ್ಬೋದು, ವಿಜಯ್ ಕುಮಾರ್ ಇರ್ಬೋದು, ವಿನಯ್ ಕುಮಾರ್ ಇರ್ಬೋದು ಅಂತ ಬೌಲರ್ ಆಗ್ಬೇಕಂತ ಕನಸಿರ್ತದೆ.
ಹಾಂ ಹ್ಞೂ ಹ್ಞೂ ಹಾಂ ಸರ್. ಸುನೀಲ್ ಜೋಶಿ. ಹಾಂ ಹಾಂ.
ಹಂಗತಿ ನಿಮ್ಗೆ ಯಾರಾದರೂ ಕನಸುಗಾರ ಇರ್ಬೋದು, ಇವತ್ತಿಗೂ ನಿಮ್ಮ ಹೃದಯದಲ್ಲಿ ಒಬ್ಬ ಕನಸುಗಾರ ಇರ್ತದೆ,
ಡ್ರೀಮ್ ಪ್ಲೇಯರ್ ಅವರು ವಿರಾಟ್ ಕೊಹ್ಲಿ ಸರ್. ನಾನು ಫಸ್ಟ್ ಥಿಂಕ್ ಮಾಡಿದ್ದ ಗುಡ್ ಬ್ಯಾಟ್ಸ್ಮನ್, ಬ್ಯಾಟ್ಸ್ಮನ್ ಆಗ್ಬೇಕಂತ ಭಾಳ ಆಸೆ ಇತ್ತು.
ವಿರಾಟ್ ಕೊಹ್ಲಿ. ಹ್ಞೂ
ಏನೋ ಕಾರಣದಿಂದ ನಂಗೆ ಬ್ಯಾ ಕಾಂಪಿಟೇಷನ್ ಭಾಳ ಆತು, ಎಲ್ಲರೂ ಬ್ಯಾಟ್ಸ್ಮ್ಯಾನ್ ಬೌಲರ್. ಅದ್ರಾಗ ನಾನು ಲೆಫ್ಟ್ ಆರ್ಮ್ ಸ್ಪಿನ್ ಫಸ್ಟಿಗೆ ಪೇಸರ್ ಆಗಿದೆ ಲೆಫ್ಟ್ ಆರ್ಮ್, ಆಮೇಲೆ ಪೇಸ್ ಬೇಡ ಅಂತಂದು ಸ್ಪಿನ್ ಆಯ್ಕೆ ಮಾಡಿದೆ.
ಹ್ಞೂ
ಅಲ್ಲಿಂದ ನಾವೊಂದು ಲೆಫ್ಟ್ ಆರ್ಮ್ ಸ್ಪಿನ್. ಆ ಬ್ಯಾಟಿಂಗ್ ಕಡೆ ಒಂದು ಸ್ವಲ್ಪ ಒಲವು ಕಮ್ಮಿ ಆತು, ಸ್ವಲ್ಪ ಬಾಲಿಂಗ್ ಕಡೆನ ಭಾಳ ಹೆಚ್ಚಿಗೆ ಕೊಡಾಕತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸಣ್ಣವಲ್ಲಿಂದ ನೋಡಿ ಬ್ಯಾಟ್ಸ್ಮನ್ ಆಗ್ಬೇಕಂತ ಮಾಡಿದ್ದೆ ವಿರಾಟ್ ಕೊಹ್ಲಿ ನೋಡಿ.
ಹ್ಞೂ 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 ಹ್ಞೂ
ಅದು ಬೇಡ ಅಂತಂದು ಈಗ ಮೆಚೂರ್ ಆಗಿ ಆಗಿ ಸ್ಪಿನ್ನರ್ ಆಗ್ಬೇಕಂತಂದು ತಲೆಯಾಗ ಬಂತು ಅಷ್ಟೇ ಬಂತು.
ಹ್ಞೂ ಅದಕ್ಕೆ ಇದಕ್ಕೆ ಅಗತ್ಯ ಕೋಚಿಂಗ್ ಬಂದಾಗ ನಿಮ್ಗೆ ಆರಂಭದಲ್ಲಿ ಯಾರು ಇಲ್ಲಿ ಕೋಚ್ ಕೊಟ್ಟರು? ಇನ್ನು ಕುಷ್ಟಗಿಯಲ್ಲೇ ನೀವು ಕ್ರಿಕೆಟ್ ಆಸಕ್ತಿಯನ್ನು ಬೆಳೆಸ್ಕೊಂಡಿದ್ರ ಅಥವಾ ಬೇರೆ?
ಹ್ಞೂ ಅಲ್ಲೇ ಕಾಮನ್ ಜನ್ರಲ್ ಆಗಿ ನಾಲೆಜ್ ಇತ್ತು, ಹಿಂಗೆ ಆಡ್ಬೇಕು ಹಂಗೆ ಆಡ್ಬೇಕು ಅಂತಂದು.
ಹಾಂ ಹ್ಞೂ
ನಾನು ಯಾವುದು ಕೋಚಿಂಗು ಹೋಗಲಿಲ್ಲ, ಕೋಚಿಂಗ್ ಮನ್ಯಾಗ ಹಚ್ಚಂದ್ರೆ ಹಚ್ಚಲಿಲ್ಲ, ಅದಕ್ಕೆ ಸುಮ್ಮನೆ ಬಿಟ್ಬಿಟ್ಟೆ.
ಹಾಂ
ಆಮೇಲೆ ನಾನು ಡಿಗ್ರಿ ಕಾಲೇಜ್ ಧಾರವಾಡದಾಗ ಮಾಡಿ ಅದ್ರ ಜೊತೆನ ಆಡ್ಬೇಕಂತಂದು ಪ್ಲ್ಯಾನಿಂಗ್ ಇಟ್ಕೊಂಡೆ ಕೋವಿಡ್ ಟೈಮ್ ಒಳಗೆ.
ಹ್ಞೂ
ಅದು ಆಮೇಲೆ ಧಾರವಾಡ ಡಿಗ್ರಿ ಕಾಲೇಜ್ ಹಚ್ಚಿದೆ.
ಹ್ಞೂ
ಅಲ್ಲೇ ಒಂದು ವರ್ಷ ಹಚ್ಚಲಿಲ್ಲ, ಹೋದೆ ಒಂದು ವರ್ಷ ಹಂಗೆ ಸುಮ್ಮನೆ ಕಾಲೇಜ್ ಹಚ್ಚಿದೆ. ಮತ್ತು ನೆಕ್ಸ್ಟ್ ಇಯರ್ಲಿಂದ ನಾನು ಅಲ್ಲೇ ಕೋಚಿಂಗ್ ಹಚ್ಚಿದೆ. ಅವರ ನಮ್ಮ ಒಂದು ಕ್ಲಬ್ಬಿಂದ ನಂದು ಒಂದು ಆಟದ ನೋಡಿ, ನಾ ಕೆ ಸಿ ಡಿ ಕಾಲೇಜ್ದಾಗ ಆಡೋದು ನೋಡಿ ಒಬ್ಬ ಪ್ರತಿಭೆ ನನ್ನ ಹಿಡಿದು ಅವ್ರು ಈ ನಮ್ಮ ಟೀಮಿಗೆ ಕ್ಲಬ್ ಟೀಮಿಗೆ ಆಡು, ಇಂಥ ಚಾನ್ಸ್ ಸಿಗ್ತೈತಿ, ಲೀಗ್ ಮ್ಯಾಚ್ ಸಿಗ್ತಾವ ಅಂತಂದು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾ ಆಮೇಲೆ ಅವ್ರ ಟೀಮಿಗೆ ಆ ಕ್ಲಬ್ಬಿಗೆ ಹೋಗಿ ಜಾಯ್ನ್ ಆಗಿ ಆಡಿದೆ.
ಹ್ಞೂ ಈಗ ಈಗ ಆರಂಭದಲ್ಲಿ ನಾವು ಯಾವುದೇ ಒಂದು ಆಟವನ್ನು ಆಡ್ತಾರೆ, ಈಗ ನಾವು ಸ್ಥಳೀಯವಾಗಿ ಗಲ್ಲಿ ಕ್ರಿಕೆಟ್ ಅಂತಂತಂದರೆ ಈಗ ಲಗೋರಿ ಇರ್ಬೋದು, ಬೇರೆ ಬೇರೆ ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಬೇರೆ ಬೇರೆ ಆಡ್ತಾರೆ.
ಹಾಂ ಸರ್. ಹಾಂ ಹ್ಞೂ ಹಾಂ
ಇಲ್ಲಿ ಆಡ್ತಕ್ಕಂಥ ಆಟಕ್ಕೂ ಮತ್ತು ಬೇರೆ ಬೇರೆ ಈಗ ಅಂದರೆ ಈಗ ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಾವು ಅದು ಕೋಚಿಂಗ್ ಅಂತ ಇರ್ತಾರೆ, ಅಲ್ಲಿ ಆಟಕ್ಕೂ ಹೇಗೆ ನಿಮಗೆ ಇದು ವ್ಯತ್ಯಾಸ ಸಿಕ್ತು, ಹೇಗೆ ಕೋಚಿಂಗ್ಗೆ ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರಿ?
ಹಾಂ ಅದು ಸಿಂಪಲ್, ನಾವ ಏನೇನೋ ಮಾಡ್ಕೊಳಕ್ ಕೋಚಿಂಗ್ ಹೋಗ್ಬೇಕಂತ ಮಾಡಿದ್ವಿ, ಅದು ಕೋಚಿಂಗ್ ಆಗಲಿಲ್ಲ. ಸುಮ್ಮನೆ ಅದ ನಾವ ಆಡ್ಕೊಂತ ಜಿಲ್ಲಾ ಕಂಪೇರ್ ಮಾಡಿ ನಾವ ಆಡ್ಕೊಂತ ನಾವು ಸೆಲ್ಫ್ ಪ್ರಾಕ್ಟೀಸ್ ಸೆಲ್ಫ್ ಮಾಡ್ಕೊಂತ ಆಡಿದ್ವಿ.
ಯಾವ ವಯಸ್ಸಲ್ಲಿ?
ಯಾವ ಆರಂಭದಲ್ಲಿ ಡಿಗ್ರಿ ಕಾಲೇಜ್.
ಆರಂಭದಲ್ಲಿ ಸೆಲ್ಫ್ ಡಿಗ್ರಿ ಕಾಲೇಜಲ್ಲಿ ಡಿಗ್ರಿ ಓದುವಾಗ, ಧಾರವಾಡದಲ್ಲಿ ಡಿಗ್ರಿ ಓದಿ ಬಿ ಎಸ್ ಸಿ ಓದ್ತಾ ಇದ್ರಲ್ಲ, B S C ಓದ್ತಾ ಇರುವಾಗ ನೀವೇ ಸೆಲ್ಫ್ ಈ ಥರ ನನ್ನ ಆಟ ನಾನು ಹೀಗೆ ಇಂಪ್ರೂವ್ ಮಾಡ್ಕೋಬೇಕಂದ್ರೆ ನಿಮ್ಮ ಮಟ್ಟಕ್ಕೆ ನೀವೇ ಆಟ ಆಡ್ತಿದ್ರ ಅಷ್ಟೇ, ನಿಮ್ಗೆ ಯಾರೋ ಒಬ್ಬರು ಸಹಾಯಕರಾಗಿದ್ದಿಲ್ಲ, ಯಾರೋ ಇದಿದ್ದಿಲ್ಲ.
ಹಾಂ ಹ್ಞೂ ಹಾಂ ಹಾಂ B S. ಹಾಂ ಹಾಂ ನಾವು ಆಡ್ತಿದ್ವಿ. ಹಾಂ ಬರಲಿಲ್ಲ.
ಹ್ಞೂ
ಆಮೇಲೆ ನಮ್ಮ ಕೋಚ್ ಅದೊಂದು ಕ್ಲಬ್ಬಿಗೆ ಕೋಚಿಂಗ್ ಆಡಿದ್ಮೇಲೆ ಅವಾಗ ನನಗೆ ಹಿಂದೊಬ್ರು ಬಂದ್ರು.
ಹ್ಞೂ ಯಾವ ಕ್ಲಬ್ಬಿಗೆ ಕೋಚಿಂಗ್?
ನಾನು ಕ್ಲಬ್ ಆಫ್ ಕರ್ನಾಟಕ ಅಂತಂದು ಸಿ ಸಿ ಕೆ, ಅದ ಇನ್ನೊಂದು ಕ್ಲಬ್ ಜೂನಿಯರ್ಸ್ ಅಂದ್ರೆ Vasanth Murudeshwar academy cricket academy, ಅದು ಜೂನಿಯರ್ಸ್ ಕ್ಲಬ್.
C C. ಹ್ಞೂ ಹ್ಞೂ ಹ್ಞೂ
ಸೀನಿಯರ್ ಕ್ಲಬ್ ಅಂದ್ರೆ ಸಿ ಸಿ ಕೆ ಒಂದು ಟೀಮ್ ಐತಿ.
ಅಂದರೆ ನಿಮಗೆ ವಸಂತ ಮುರುಡೇಶ್ವರ ಆಗಲಿ ಅಥವಾ ಕ್ರಿಕೆಟ್ ಕ್ಲಬ್ನವ್ರ ಏನು ಕ್ರಿಕೆಟ್ ಯಾರು ನಿಮ್ಮನ್ನ ಐಡೆಂಟಿಟಿ ಮಾಡಿದ್ರು, ನಿಮ್ಗೆ ಗುರುತಿಸಿದ್ದು ಯಾರು?
ಐಡೆ ಐಡೆಂಟಿ ಮಾಡಿದ್ದು ಅದು ಸಂತೋಷ್ ಲಂಬಾಣಿ ಅಂತಂದು ಅವ ಕ್ಲಬ್ ಅಂತಂದು.
ಹ್ಞೂ
ಸಂತೋಷ್ ಲಂಬಾಣಿ ಅವರು ನನಗೆ ಒಂದ್ಸಲ ಹೇಳಿದ್ರು, ಈಗ ಲೀಗ್ ಬರ್ತಾವೆ ಒಂದು ಧಾರವಾಡ ಡಿವಿಷನ್ ಲೀಗ್, ನೀ ಇಲ್ಲಿ ಒಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಕೊಡು, ಒಂದು ಕ್ಲಬ್ ವಿರುದ್ಧ ನಿನ್ಗೆ ಆಡಿಸ್ತೀನಿ. ನಮ್ಮ ಕ್ಲಬ್ಬು ಮತ್ತು ಅದು ನಾನು ಆರ್ಟ್ಸ್ ಟೀಮ್ ಒಳಗೆ ಆಡ್ತಿದ್ದೆ ಆ್ಯಕ್ಚುಲಿ, ಸೈನ್ಸ್ ಟೀಮ್ ನಂಗೆ ಆಡ್ತಿದ್ದಿಲ್ಲ.
ಹ್ಞೂ ಹ್ಞೂ
ಆರ್ಟ್ಸ್ ಟೀಮ್ ಒಳಗೆ ಆಡ್ಕೊತ ನನಗೆ ಒಬ್ಬ ಸಂತೋಷ್ ಲಂಬಾಣಿ ಸೀನಿಯರ್ ಪ್ಲೇಯರ್ ನನಗೆ ಹೇಳಿ, ಇಲ್ಲಿ ಒಂದು ಟೀಮ್ ಬರ್ತೈತೆ, ಆ ಟೀಮ್ ಜೊತೆ ನೀನು ಚಲೋ ಮಾಡಿದೆ ಅಂದ್ರೆ, ಪರ್ಫಾರ್ಮೆನ್ಸ್ ಮಾಡಿದೆ ಅಂದ್ರೆ ನಿನಗೆ ಒಂದು ಕ್ಲಬ್ಬಿಗೆ ಕರ್ಕೊಂತೀವಿ, ಜಾಯಿನ್ ಮಾಡ್ಕೊಂತೀವಿ ಅಂತ ಹೇಳಿ.
ಹ್ಞೂ
ಅವರು ಕ್ಯಾಪ್ಟನ್ ಬಂದಿದ್ದ, ನಮ್ದು ಆಟ ನೋಡಿ ಅವರು ನಿನಗೆ ಕಾಲ್ ಮಾಡಿ ಹೇಳ್ತೀನಿ ನಾನು, ಆಟ ಆಡು ಅಂತಂದು.
ಹ್ಞೂ ಆ ಆಟದಲ್ಲಿ ಅಂದ್ ಪ ಆ ಪಂದ್ಯದಲ್ಲಿ ನೀವು ಏನು ಬಾಲಿಂಗ್ ಮಾಡಿದ್ರು ಅಥವಾ ಬ್ಯಾಟಿಂಗ್ ಏನು ಬ್ಯಾಟಿಂಗ್ ಎಷ್ಟು ಬಾಲಿಂಗ್ ಅಂದರೆ?
ಆಮೇಲೆ ಹಾಂ ಹಾಂ ಬೌಲಿಂಗ್ ಅದ ಬೌಲಿಂಗ್ ಬೌಲಿಂಗ್ ಅಂದ್ರೆ ಒಂದು ಸಿಕ್ಸ್ ಓವರ್ಸಿಗೆ ಒಂದು ಟ್ವೆಂಟಿ ರನ್ಸ್ ಕೊಟ್ಟು ಒಂದು ಮೂರು ವಿಕೆಟ್ ತೆಗೆದೆ.
ವೆರಿ ಗುಡ್. ಹ್ಞೂ ಹ್ಞೂ
ಅದನ್ನ ನೋಡಿ ಆ ಕ್ಯಾಪ್ಟನ್ ನೋಡಿ ಇವನು ಇರಲಿ ಅಂತಂದು ನಾನು ಅವರು ನನ್ನ ಭೇಟಿಯಾಗಿ ನಿಮ್ಗೆ ಕಾಲ್ ಮಾಡ್ತೀವಿ, ನಾವು ಬಂದಾಗ ಪ್ರಾಕ್ಟೀಸಿಗೆ ಬಾ ಅಂತಂದು ಅವ್ರು ಹೇಳಿದ್ರು.
ಹ್ಞೂ ಹ್ಞೂ ಅಂದರೆ ನಿಮ್ಮ ಕ್ರಿಕೆಟ್ ಸ್ಕಿಲ್ ನೋಡಿದ್ರು ಅವರು.
ಅದೊಂದು ಖುಷಿ ಸಿಕ್ತು. ಹಾಂ ಸ್ಕಿಲ್ ನೋಡಿದ್ರು ಮತ್ತು ಪರ್ಫಾರ್ಮೆನ್ಸ್ ನೋಡಿದ್ರು, ಟ್ಯಾಲೆಂಟನ್ನು ನೋಡಿದ್ರು.
ಹ್ಞೂ ಓಕೆ.
ಅದಕ್ಕೆ ಅವರು ನನಗೆ ಕರೆ ಮಾಡಿ ಹೇಳಿದ್ರು.
ಹ್ಞೂ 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 ಆವಾಗಿನಿಂದ ನಿಮಗೆ ಅಲ್ಲಿ ಅವಕಾಶ ಸಿಕ್ತು.
ಮತ್ತು ಹಾಂ ಹಾಂ ಹೌದು ಸರ್.
ತದನಂತರ ನೀವು ವಸಂತ ಮುರುಡೇಶ್ವರ್ ಅಕಾಡೆಮಿ, ವಸಂತ ಮುರುಡೇಶ್ವರ್ ಜೊತೆಗೆ ನಿಮ್ಗೆ ಹೇಗೆ ಸಂಪರ್ಕ ಆಯ್ತು?
ಸಂಪರ್ಕ ಅಂದ್ರೆ ನಾನು ಅವಾಗ ಅವರು ಆ್ಯಕ್ಚುಲಿ ಅವ್ರ ಮಗ, ಎಸ್ ಮೊನ್ನೆ ಮಗ, ಅವ್ರು ನಮಗೆ ಫಸ್ಟ್ ಇದು ಮಾಡಿದ್ದು, ಪರಿಚಯ ಮಾಡಿಸ್ಕೊಟ್ಟಿದ್ದು ಅವರ ನಮಗೆ ಇದು ನೋಡಿ ಟ್ಯಾಲೆಂಟ್ ನೋಡಿ.
ಹ್ಞೂ ಹ್ಞೂ ಹ್ಮ್ ಹ್ಮ್
ಆಮೇಲೆ ನಾನು ಅವ್ರ ಟೀಮಿಗೆ ಆಡಕ್ಕೆ ಹೋದಾಗ ಅವ್ರು ಬಂದ್ರು. ಅವ್ರ ಅಂತಂದು ವಸಂತ್ ಮುರುಡೇಶ್ವರ್ ಅಂತ ಗೊತ್ತಿದ್ದಿಲ್ಲ, ಬಂದು ಅವರ ಹೇಳಿದ್ರೆ ಆ ಲೆಫ್ಟ್ ಆರ್ಮ್ ಮತ್ತೆ ಭೇಟಿ ಮಾಡಿ ಪರಿಚಯ ಆದ ಸರ್.
ಹ್ಮ್
ಅವಾಗ್ಲಿಂದ ನನಗೆ ಬ್ಯಾಕಪ್ ಮಾಡಿದ್ರು, ಹಿಂಗೆ ಆಡು, ಹಿಂಗೆ ಹಾಕು, ಹಿಂಗೆ ಮಾಡಂತ.
ಹ್ಮ್ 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 ಹ್ಮ್
ಅವಾಗ್ಲಿಂದ ನಂಗೆ ಪುಷಪ್ ಮಾಡಾಕದ್ರು.
ಹ್ಮ್ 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 ಹ್ಮ್
ಅವಾಗ್ಲಿಂದ ನಾನು ಒಂದು ಸ್ವಲ್ಪ ಇಂಪ್ರೂವ್ ಆದೆ ಅಷ್ಟೇ ಸರ್. ಅವ್ರ ಟ್ಯಾಲೆಂಟಸ್ ಇದು.
ಈಗ ಅವರು ಒನ್ ಆಫ್ the cricket, ಇದು ಕರ್ನಾಟಕದಲ್ಲಿ one of the best coacher in cricket ಅಂತಂತಂದು ಹೆಸರಿದೆ.
ಹಾಂ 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 ಸರ್.
ವಸಂತ್ ಮುರುಡೇಶ್ವರ ಅಂದರೆ ಅವರು ರೂಪಿಸುವಂಥ ಕೊಡ್ತಕ್ಕಂಥ ತರಬೇತಿ ಇರ್ಬೋದು, ರೂಪಿಸುವಂಥ ಪ್ರತಿಭೆ ಇರ್ಬೋದು, ಕರ್ನಾಟಕ ತಂಡದಲ್ಲಿ ಸೇರುವಷ್ಟು ಅಷ್ಟು ಇದು ಅದನ್ನು ಕೋಚ್ ತರಬೇತಿ, ಒಳ್ಳೆಯ ಪ್ರತಿಭೆ, ಒಳ್ಳೆಯ ತರಬೇತಿ ಕೊಡ್ತಾರೆ ಅನ್ನೋ ಒಂದು ಹೆಸರಿದೆ.
ಹಾಂ ಸರ್. ಹಾಂ ಸರ್.
ನಿಮಗೆ ಆ್ಯಕ್ಚುಲಿ ಅವ್ರ ತರಬೇತಿ ಸಿಗ್ತಾ ಸಿಗ್ತಾ ಇರೋದು ನಿಮ್ಮ ಅದೃಷ್ಟ ಅಂದ್ರೆ ತಪ್ಪೇ ಆಗ್ಲಿಕ್ಕಿಲ್ಲ.
ಪುಣ್ಯ. ಹಾಂ, ಪುಣ್ಯ. ಹಾಂ ಹಾಂ ಸರ್, ಅದು ಕರೆಕ್ಟ್.
ಆ್ಯಕ್ಚುಲಿ ಈಗ ನಂತರ ಬೆಳವಣಿಗೆ ಅಂದರೆ ಈ ಕೋಚ್ ಸಿಕ್ಕ ನಂತರ, ಒಳ್ಳೆ ಕೋಚ್ ಸಿಕ್ಕ ನಂತರ ನೀವು ಯಾವ ರೀತಿ ಎಷ್ಟೆಷ್ಟು ಪಂದ್ಯಗಳನ್ನು ನೀವು ಎದುರಿಸಿದ್ರಿ, ಅದಕ್ಕೆ ಯಾವ ರೀತಿ ತರಬೇತಿ ಸಿಕ್ತು ಅನ್ನೋದು ಒಂದು ಎರಡು ಲೈನಲ್ಲಿ ನೀವು ಹೇಳ್ಬೋದಾ?
ಹಾಂ ಸರ್. ಅದು ಫಸ್ಟ್ನೇ ನಾನು ಸೆಕೆಂಡ್ ಇಯರ್ ಒಳಗೆ ಫಸ್ಟ್ ಸೀಸನ್ ಆಡಿದ್ದೆ ನಾನು ಧಾರವಾಡ ಡಿವಿಷನ್.
ಹ್ಮ್ ಹ್ಮ್
ಅವಾಗ ಏನೂ ಗೊತ್ತಿದ್ದಿಲ್ಲ, ಫಸ್ಟ್ ಟೈಮ್ ಟರ್ಫ್ ಒಳಗೆ ಆಡಿದ್ದೆ. ಆ್ಯಕ್ಚುಲಿ ಟರ್ಫ್ ಒಳಗೆ ಆಡುವಾಗ ಹಿಂಗೆ ಹಾಕ್ಬೇಕು ಹಂಗೆ ಹಾಕ್ಬೇಕು ಅಂತ ಗೊತ್ತಿದ್ದಿಲ್ಲ. ಹೇಳ್ತಿದ್ರು ಮ್ಯಾಚ್ ಒಳಗೆ ಹೇಳ್ಬಿಡ್ತಿದ್ರು ಡೈರೆಕ್ಟ್.
ಹ್ಮ್ ಹ್ಮ್
ಮತ್ತು ನೆಟ್ ಪ್ರಾಕ್ಟೀಸ್ ಒಳಗೂ ಹೇಳ್ತಿದ್ರು, ಅದು ಮಾಡ್ತಿದ್ದೆ. ಅದು ಒಂದು ಸ್ವಲ್ಪ ಏನೋ ಟ್ಯಾಲೆಂಟ್ ಇರ್ತಿದ್ದಿಲ್ಲ, ಹಂಗೆ ಮಾಡ್ತಿದ್ದೆ, ಹೇಳ್ಕೊಡ್ತಿದ್ರು. ಆಮೇಲೆ ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಗೊತ್ತಾಯ್ತು. ಒಂದು ಸೀಸನ್ ಮುಗಿದೋತು. ಆ ಸೀಸನ್ ಮುಗಿದ ತಕ್ಷಣ, ಆ ಮ್ಯಾಚ್ ಮುಗಿದ ತಕ್ಷಣ ಇಡೀ ವರ್ಷನೂ ಪ್ರಾಕ್ಟೀಸ್ ಮಾಡಂದ್ರೆ ಮತ್ತೆ ಬಂದು ಪ್ರಾಕ್ಟೀಸ್ ಮಾಡಿ ಹಂಗೆ ಹಿಂಗೆ ತಿಳ್ಕೊಂಡ್ವಿ.
ಹ್ಮ್
ಮತ್ತು ಆಮೇಲೆ ನೆಕ್ಸ್ಟ್ ಈ ಸೆಕೆಂಡ್ ಸೀಸನ್, ಈ ಸೆಕೆಂಡ್ ಸೀಸನ್ ಮೊನ್ನೆ ಆಡ್ಕೊಂಡು ಬಂದೆ. ಅದಕ್ಕಿಂತ ಇದು ಬೆಟ್ರ್ ಅಂತ ಒಂದು ಸ್ವಲ್ಪ ಇಂಪ್ರೂವ್ ಆಗೈತೆ ಅಂತ ನನಗೆ ಅನ್ಸಿತ್ತು.
ಹ್ಮ್
ಅವ್ರಿಗೂ ಒಂದು ಸ್ವಲ್ಪ ನೋಡಿದ್ರೆ ಚಲೋ ಆಗೈತಿ, ಇಂಪ್ರೂವ್ ಆಗೈತೆ ಅಂತಂದ್ರೆ ಅದ ನನ್ಗೆ ಖುಷಿ ಆಯ್ತು.
ಹ್ಮ್ ಹ್ಮ್ ಇಲ್ಲಿವರೆಗೆ ಎಷ್ಟು ಪಂದ್ಯಗಳನ್ನು ಆಡಿದ್ರಿ ಈಗ?
ಧಾರವಾಡ ಡಿವಿಷನ್ ಹೋದ ವರ್ಷ ಸಿಕ್ಸ್ ಮ್ಯಾಚ್ ಆಡಿ ಸರ್.
ಹ್ಮ್
ಈ ವರ್ಷ ಫೈವ್ ಮ್ಯಾಚ್ ಲೆವೆನ್ ಮ್ಯಾಚ್ ಆಡಿವಿ ಸರ್ ಈ ವರ್ಷ.
ಎಷ್ಟು ವಿಕೆಟ್ ಕಿತ್ಕೊಂಡಿದ್ರಿ?
ಹ್ಮ್, ಈ ವರ್ಷ ಒಂದು ಹನ್ನೆರಡು ಹದಿಮೂರು ತನಕ ಬಂದೆ.
ಹ್ಮ್ ಹ್ಮ್
ಹೋದ ವರ್ಷ ಐದೇನು ವಿಕೆಟ್ ತೆಗೆದಿದ್ದೆ.
ವೆರಿ ಗುಡ್. ಹಾಂ ಹಾಂ
ಹಾಂ, ಅವ ಫಸ್ಟ್ ಇಯರ್ ಫಸ್ಟ್ ಸೀಸನ್ ಏನು ಗೊತ್ತಿದ್ದಿಲ್ಲಲ್ಲ ಅಂತ ಸುಮ್ಮನೆ ಬಿಟ್ಟಿದ್ದೆ ನಾನು ಫಸ್ಟ್.
ಹಾಂ ಟೆಕ್ನಿಕಲಿ ನಿಮ್ಗೆ ಅಷ್ಟು ಇದು ಇದ್ದಿಲ್ಲ, ಪಕ್ವತೆ ಇದ್ದಿಲ್ಲ.
ಯಾಕಂದ್ರೆ ನಾನು ಫಸ್ಟ್ ಟೈಮ್ ಅವಾಗ ಕ್ಲಬ್ಬಿಗೆ ಆಡೋದು ಮತ್ತು ಫಸ್ಟ್ ಟೈಮ್ ನನ್ನ ಟರ್ಫ್ ಒಳಗೆ ಆಡೋದು, ಆ ಮ್ಯಾಟ್ ಒಳಗೆ ತಿರುಗ್ತೈತೆ ಬಾಲ್ ಅದ ತಿಳ್ಕೊಂಡು ಆ ತಲೆಯಾಗ ಇಟ್ಕೊಂಡು ಅಲ್ಲಿ ಟರ್ಫ್ ಒಳಗೆ ಹಾಕ್ತಿದ್ದೆ, ಹೊಡೆದು ಬಿಡ್ತಿದ್ರು ಫಸ್ಟಿಗೆ.
ಹ್ಮ್
ಫಸ್ಟ್ ಸೀಸನ್ ಫಸ್ಟ್ ಹಂಗೆ ಡೆಬು ಪ್ಲೇಯರ್, ಏನು ಗೊತ್ತಿಲ್ಲಾರ್ದಂಗೆ ಹಂಗೆ ಸುಮ್ಮನೆ ಒಂದು ಸೀಸನ್ ಆಡಿದೆ, ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿಂದ ಪಾಠ ಭಾಳ ಕಲಿತೆ, ಹಿಂಗೆ ಹಾಕ್ಬೇಕು, ಟ್ಯಾಲೆಂಟ್ ಒಂದು ಸ್ವಲ್ಪ ಟ್ಯಾಲೆಂಟನ್ನು ಬೇಕು ಅಂತಂದು ಗೊತ್ತಾಯ್ತು. ಸೆಕೆಂಡ್ ಸೀಸನ್ನಿಗೆ ಅದನ್ನು ಇದು ಏನು ತಪ್ಪು ಮಾಡಿದ್ನೆ ಫಸ್ಟ್ ಸೀಸನ್, ಸೆಕೆಂಡ್ ಸೀಸನ್ನಿಗೆ ಅದನ್ನೆಲ್ಲ ತಿಳ್ಕೊಂಡು ಈಗ ನಮ್ಮ ಕ್ಲಬ್ ಒಳಗೆ ಹೈಯೆಸ್ಟ್ ವಿಕೆಟ್ ಟೇಕರ್ ನಾನು ತೆಗೆದೆ ಥರ್ಡ್ ಡಿವಿಷನ್.
ಹ್ಮ್ ಹ್ಮ್ ಇಲ್ಲಿವರೆಗೆ ಎಷ್ಟು ವಿಕೆಟ್ ಅಂದರೆ ಹದಿಮೂರು ವಿಕೆಟ್, ವೆರಿ ಗುಡ್.
ಹದಿಮೂರು ವಿಕೆಟ್. ಹಾಂ.
ಈಗ ಮುಂದೆ ಒಂದು ಕನಸಂತ ಇರ್ತದೆ.
ಹ್ಞೂ
ಒಬ್ಬ ಯಾರೇ ಒಬ್ಬ ಯೂತ್ ಯುವ ಪ್ರತಿಭೆ ಅಂತಂದ್ರೆ ಯುವ ಕ್ರಿಕೆಟರ್ಗೆ ಒಂದು ಇರ್ತದೆ.
ಹಾಂ
ಏನಂತಂದ್ರೆ ನಾನು ಹಂತ ಹಂತವಾಗಿ ರಣಜಿ ರಣಜಿಗೆ ಪಾದಾರ್ಪಣೆ ಮಾಡಬೇಕು, ರಣಜಿ ನಂತರ ಇಂಡಿಯನ್ ಟೀಮಿಗೆ ಅಂದರೆ ಯಂಗ್ ಇಂಡಿಯನ್ ಇದು ಯುವ ಕ್ರಿಕೆಟ್ ಆಟಗಾರರಾಗಿ ಪ ಅದರೊಳಗೆ ಸೇರ್ಬೇಕು, ಟೀಮಲ್ಲಿ ಸೇರಬೇಕು, ನಂತರ ಇಂಡಿಯನ್ ಟೀಮಿಗೆ ಸೇರ್ಬೇಕು ಅಂತ.
ಹಾಂ ಹಾಂ
ಆ ರೀತಿ ನಿಮ್ಮ ಕನಸೊಳಗೆ ಯಾವ ರೀತಿ ನಿಮ್ಮ ಕನಸು ನೀವು ಇಟ್ಕೊಂಡಿರ?
ಫಸ್ಟ್ ಸಾ ಅಂಡರ್ ಟ್ವೆಲ್ ಅವಾಗ ಆರನೇ ಕ್ಲಾಸ್ ಎಂಟನೇ ಕ್ಲಾಸ್ ಇದ್ದಾಗ ಇಂಡಿಯಾ ಟೀಮ್ ಆಡ್ಬೇಕಂತಂದು ಭಾಳ ಕನಸಿತ್ತು.
ಹ್ಞೂ
ಮತ್ತು ಅವಾಗ ಆ್ಯಕ್ಚುಲಿ ನಾ ಇನ್ನೂ ಕ್ರಿಕೆಟ್ ಕೋಚಿಂಗ್ ಆಗಿದ್ದಿಲ್ಲ. ಅದನ್ನು ಬಿಟ್ಟು ಆಮೇಲೆ ಮತ್ತು ನಾನು ಸೆಕೆಂಡ್ ಪಿ ಯು ಸಿನೂ ಬಿಟ್ಟು ಆಮೇಲೆ ಡಿಗ್ರಿಗೆ ಬಂದೆ. ಡಿಗ್ರಿ ಬಂದಾಗ ಏನೋ ಒಂದು ತಲೆಗೆ ಇಟ್ಕೊಂಡೆ, ಲಾಸ್ಟಿಗೆ ಸಾಕು ಅಂತಂದು ರಣಜಿಯಾರ ಆಡಿ ಏನೋ ಅದ್ರ ಮುಂದೆ ಏನಾಗುತ್ತಂದು ನೋಡ್ಕೊಂಡು ಅದ್ರ ಮೇಲೆ ಪ್ಲ್ಯಾನಿಂಗ್ ಇಟ್ಕೊಂಡೆ.
ಹ್ಞೂ ಓಕೆ.
ಫಸ್ಟ್ ನಾ ರಣಜಿ ಆಡಿ ಅಲ್ಲಿ ಒಂದು ಹೆಸರು ಮಾಡಿದ್ರೆ ನೆಕ್ಸ್ಟ್ ಇಂಡಿಯಾ ಚಾನ್ಸ್ ಸಿಗ್ಬೋದು ಅಂತ ನನ್ನ ಪ್ಲ್ಯಾನ್.
ಹಾಂ ಹಾಂ ಹ್ಞೂ ಅಂದರೆ ಇವಾಗ ಫಸ್ಟಿಗೆ ರಣಜಿ ಎಂಟ್ರಿ ಆಗಬೇಕು, ರಣಜಿ ನಂತರ ಮುಂದೆ ನೋಡ ನಮ್ಗೆ ಅವಕಾಶ, ನನ್ನ ನನಗೆ ಅವಕಾಶ ಸಿಕ್ಕರೆ ಇಂಡಿಯನ್ ಬಾ ಹಾಂ ರಾಷ್ಟ್ರೀಯ ತಂಡ ಬಾಗಿಲ ತಟ್ಬೋದು ಅಂತ.
ಹಾಂ, ರಣಜಿ ಮುಂದೆ ಯಾವ ಅವಕಾಶ? ಹಾಂ, ಅವಕಾಶ. ಹಾಂ ಹಾಂ I P L Indian debut ಮಾಡಿದ್ರೆ ಹಾಂ ಲಾಸ್ಟಿಗೆ ಅದ ನಮ್ದು ಡ್ರೀಮ್, ಎಲ್ಲಾರ್ದು ಡ್ರೀಮ್ ಇರೋದು ಅದ ಲಾಸ್ಟಿಗೆ ಇಂಡಿಯಾ.
ಹಾಂ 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 ಅದೇ ಅದೇ. ಈ ಕಾಂಪಿಟೇಟರ್ಸ್ ಜಾಸ್ತಿ ಇದ್ದಾರೆ.
ಹಾಂ
ಯಾಕಂತಂದರೆ ನಮ್ಮ ಕರ್ನಾಟಕ ಟೀಮ್ ಒಳಗೆ ಸುಮಾರು ಯೂತ್ಸ್ ಈಗ ಹುಚ್ಚು ಅಂದರೆ ಕ್ರಿಕೆಟ್ ಹುಚ್ಚು ತೊಡಗಿಸ್ಕೊಂಡ್ರು, ನಮ್ಮದು ಇಡೀ ನನ್ನ ಬದುಕೇ ಕ್ರಿಕೆಟ್ ಅನ್ನೋ ಒಂದು ಇದ್ರೊಳಗೆ ಇದ್ದರು ಅಂತ ಭಾಳ ಯೂತ್ಸು ಈಗ ಪ್ರಯತ್ನ, ನಿತ್ಯ ಪ್ರಯತ್ನ.
ಹ್ಮ್ ಹಾಂ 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 ಭಾಳ ಜನ ದಿನ.
ಈಗ ಅಂಥ ಇದ್ರ ಮಧ್ಯೆ ನಾನು ಹೇಗೆ ಕ್ಲಿಕ್ ಆಗ್ಬೇಕು ಅನ್ನೋ ಒಂದು ಯೋಚನೆ ಯೋಜನೆ ಮಾಡ್ಕೊಂಡಿದ್ದಾರೆ ನೀವು.
ಹಾ, ಅದು ದಿನ ಆ, ರಾತ್ರಿ ಮಕ್ಕೊಳುವಾಗ ಅದೇ ಯೋಚನೆ ಮಾಡ್ತಾರೆ, ಈ ಇಷ್ಟ ಮಂದ್ ಮಂದಿ ಒಳಗ್ ನಾವ್ ಹೆಂಗ್ ಸೆಲೆಕ್ಟ್ ಆಗೋದು, ನಾವ್ ಹೆಂಗ್ ಹೆಸರು ಗಳಿಸೋದು ಅಂತಂದು ಅದನ್ನು ಪ್ರಶ್ನೆ ಬಂದೈತಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಸೈಡಿಗೆ ನಮ್ದೇನ್ ಕೆಲ್ಸ, ನಮ್ ಎಷ್ಟ್ ಮಾಡೋದೈತಿ, ಯಾವ ನಮ್ದು ಆರ್ಡರ್ ಬೌಲಿಂಗ್ ಆರ್ಡರ್ ಬೌಲಿಂಗ್ ಒಳಗೆ ಏನ್ ಮಾಡ್ಬೇಕು ಅಷ್ಟ್ ಮಾಡಿದ್ ನಮ್ ಮುಂದೆ ಒಂದು ಚಾನ್ಸ್ ಸಿಗ್ತೈತೆ ಅಂತ ಒಂದ್ ಭರವಸೆ ಐತಿ ಅಲ್ಲಿ.
ಹ್ಞೂ ಹ್ಞೂ
ಅದು ಇಲ್ಲಿ ತನಕ ಬಂದೈತಿ ಅಷ್ಟ.
ಹ್ಞೂ ಹ್ಞೂ ಈಗ ಇನ್ನೊಂದು ಕೇಳಲ್ಪಟ್ಟೆ, ನೀವು net ball Ranji players net bowler ಆಗಿ ಮತ್ತೆ ಆಯ್ಕೆ ಆದ್ರಿ ಅಂತ, ಅದು ಹೇಗೆ ಅನ್ನೋದು ಸ್ವಲ್ಪ ಬಿಡಿಸಿ.
ಹಾ ಹಾ ಅದ ಸರ್, ಅದು ನಾ ಆಗಲೇ ಹೇಳಿದ್ನಲ್ಲ ಸರ್, ನಿಮ್ಮ ಟೀಮ್ ಕ್ಲಬ್ಬಿಗೆ ಒಂದ್ ಬಾ ನಮ್ಮ ಟೀಮಿಗೆ ಅಂತಂದು.
ಹ್ಞೂ ಹ್ಞೂ
ಆ ಶ್ರೇಯಸ್ ಶ್ರೇಯಸ್ ಮುರುಡೇಶ್ವರ ಕ್ಯಾಪ್ಟನ್ ಸರ್ ನಮ್ಮ ಟೀಮ್ದು.
ಹ್ಞೂ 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 ಹ್ಞೂ
ಅವರು ನೈಟ್ ಕಾಲ್ ಮಾಡಿ, ನೀನು ನಾಳೆ ರಣಜಿ ಟೀಮ್ ಬರ್ತಾವು ಕರ್ನಾಟಕ ಮತ್ತು ಪಂಜಾಬ, ಅದ್ರೊಳಗೆ ನೀನು ನೆಟ್ ಬೌಲರ್ ಆಗಿ ಹೋಗು ಅಂತಂದ್ರು.
ಹ್ಞೂ ಅಂದರೆ ಹುಬ್ಳಿಯಲ್ಲಿ ನಡೆದಾಗ.
ಹಾ, ಹುಬ್ಳಿ.
ಹ್ಞೂ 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 ಹ್ಞೂ
ಹಾ, ಆಯ್ತು ಅಣ್ಣ ಅಂತಂದು ನಾನು ಅವರಿಗೆ ಓಕೆ ಅಂದು ನಾನು ಅಲ್ಲಿ ಹೋಗಿದ್ದೆ. ಮೂರು ದಿನ ನಾಲ್ಕು ದಿನ ನೆಟ್ ಬೌಲಿಂಗ್ ಹಾಕಿ ಬಂದೆ ಸರ್.
ಹ್ಞೂ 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 ಅಲ್ಲಿ ಏನಾದರೂ ಅಂತ ಗಮನ ಸೆಳೆಂಗೆ ಆ ಆಟಗಾರ ರಣಜಿ ಪ್ಲೇಯರ್ಸ್ ಗಮನ ಸೆಳೆಂಗೆ ಏನು ಬೌಲಿಂಗ್ ಮಾಡಿದ್ರೆ?
ಕರ್ನಾಟಕ. ಹಾಂ, ಬೌಲಿಂಗ್ ಮಾಡಿದೆ. ಇದು ಮನೀಶ್ ಪಾಂಡೆ ಮತ್ತು ಮಯಾಂಕ್ ಅಗರ್ವಾಲ, ದೇವದತ್ ಪಡಿಕ್ಕಲ್ ಅವರಿಗೆ ಬೌಲಿಂಗ್ ಮಾಡಿ
ಹಾಂ, ವೆರಿ ಗುಡ್. ಹಾಂ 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 ಅವ್ರೇನು ಬೆನ್ನು ತಟ್ಟಿದ್ರ?
ಅವರು ಏನೋ ಆಡಿದ್ರು. ಮಯಾಂಕ್ ಅಗರ್ವಾಲ ಗುಡ್ ಬಾಲ್.
ಹ್ಞೂ
ಮತ್ತು ಆಮೇಲೆ ಮನೀಶ್ ಪಾಂಡೆ ಅವರು ಮಾತಾಡಿದ್ರು, ಮುಂದೆ ಮುಂದೆ ಹಾಕು, ಹಿಂದೆ ಹಾಕಬೇಡ ಅಂತಂದು ಅಂದ.
ಹ್ಞೂ ಹ್ಞೂ ಹ್ಞೂ
ಅದು ಅಂದ್ರೆ ಕನ್ನಡದೊಳಗೆ ಅದೊಂದು ಮ ತೃಪ್ತಿ ಆತು, ಮತ್ತು ಸ ಖುಷಿ ಆತು.
ಹ್ಞೂ ಹ್ಞೂ
ಮತ್ತು ಆಮೇಲೆ ಫಸ್ಟ್ ಡೇ ನಾನು ಕರ್ನಾಟಕ ಟೀಮಿಗೆ ಬೌಲಿಂಗ್ ಹಾಕಿದೆ.
ಹ್ಞೂ
ಆಮೇಲೆ ಪಂಜಾಬ್ ಕಡೆ ಏನೋ ಬೌಲಿಂಗ್ ಹಾಕ್ಬೇಕಂತಂದು ಅಲ್ಲಿ ಅವರು ಪಂಜಾಬ್ ಟೀಮ್ ಮ್ಯಾನೇಜ್ಮೆಂಟ್ ಅಂದು ಒಂದು ಟೀಮ್ ಮ್ಯಾನೇಜ್ಮೆಂಟ್ ಅಂದು ಡೈರೆಕ್ಟರ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಅವ್ರು ಬಂದು ಇಲ್ಲ ನೀನು ಪಂಜಾಬ್ ಟೀಮಿಗೂ ಹಾಕು ಅಂತಂದರು. ಅದಕ್ಕೆ ನಾನು ನೆಕ್ಸ್ಟ್ ಡೇನ ಬಂದಾಗ ಪಂಜಾಬ್ ಟೀಮಿಗೆ ಹೋಲ್ ಟೀಮಿಗೂ ಅವ್ರಿಗೆ ಬೌಲಿಂಗ್ ನಾನೇ ಮಾಡಿದೆ ಲೆಫ್ಟ್ ಆರ್ಮ್ ಸ್ಪಿನ್.
ಹ್ಞೂ
ಅವರು ಹಿಂದಿ ಒಳಗೆ ಅಚ್ಚ ಬಡ ಅಚ್ಚ ಅಂತಂದು ಅವರು ಗುಡ್ ಬೌಲಿಂಗ್ ಅಂತಂದು ವಿಶ್ ಮಾಡಿದ್ರು ಅವರು.
ಹ್ಞೂ ಓಕೆ ಓಕೆ ಈಗ ಇನ್ನೊಂದು ನಿಮ್ಮದು ಸ್ಪಿನ್ನರ್, ಲೆಗ್ ಸ್ಪಿನ್ ಹೌದಾ?
ಹಾಂ ಹಾಂ Left arm spin.
Left arm spin.
ಹಾಂ
ಈ ಲೆಫ್ಟ್ ಆರ್ಮ್ ಸ್ಪಿನ್ನಲ್ಲಿ ಗುಗ್ಲಿನೂ ಹಾಕ್ತಾರೆ, ಅದು ನೀವು ಅದನ್ನು ಪ್ರಯೋಗ, ಅಸ್ತ್ರ ಪ್ರಯೋಗ ಮಾಡ್ತಾ ಇದ್ದೀರಿ?
ಹಾಂ ಸರ್, ಹಾಂ ಟ್ರೈನ್. ಹಾಂ ಇಲ್ಲ ಸರ್, ನಾನು ಲೆಫ್ಟ್ ಆರ್ಮ್ ಸ್ಪಿನ್ ಅದ್ರೊಳಗನೆ ಸುಮ್ಮನೆ ಅದು ಒಂದೇ ಕಲ್ಕೊಂತಿದ್ದೀನಿ ಸರ್.
ಹಾಂ ಹಾಂ ಸ್ಪೆಸಿಫಿಕ್. ಹಾಂ
ಈಗ ನೆಕ್ಸ್ಟ್ ಅದು ಹ್ಞೂ ಕುಲ್ದೀಪ್ ಯಾದವ್.
ಹಾಂ ಅಂದರೆ ಈಗ ಅಕ್ಷರ್ ಪಟೇಲ್ ಹಾಕ್ತಾರಲ್ಲ, ಅದು ಸೇಮ್ ನಿಮ್ಮದು ಅದು. ಹಾಂ, ಕುಲ್ದೀಪ್ ಯಾದವ್, ಸಾರಿ, ಹಾಂ ಕುಲ್ದೀಪ್ ಯಾದವ್ ನಿಮ್ಮದು ಸೇಮ್.
ಕುಲ್ದೀಪ್ ಯಾದವ್. ಹಾಂ ಸರ್, ಅವಂದು ಲೆಗ್ ಸ್ಪಿನ್ ಸರ್, ನಮ್ದು off spin.
ಹ್ಞೂ ಹಾಂ, ಲೆಗ್ ಸ್ಪಿನ್, ನಿಮ್ಮದು ಆಫ್ ಸ್ಪಿನ್. Okay okay.
Jadeja like Jadeja, Axar Patel left arm spin.
ಹಾಂ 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 ಓಕೆ ಓಕೆ.
ಹಾಂ ಸರ್, ಆ ಥರ ನಮ್ಮದು.
ಈಗ ಅದ್ರ ಜೊತೆಗೆ ಈಗ ಗುಗ್ಲಿ ಅಂತ ಬರ್ತದೆ, ನಿಮ್ಮಲ್ಲಿ ಗುಗ್ಲಿ ಪ್ರಯೋಗ ಮಾಡಕ್ಕೆ ಬರ್ತದ ನಿಮ್ಮ ಸ್ಪಿನ್ನಲ್ಲಿ?
ಹಾಂ ಸರ್. ಇಲ್ಲ ಸರ್, ನನಗಿಲ್ಲ.
ಅಲ್ಲಲ್ಲ, ನಿಮಗೆ ಬರಲ್ಲ ಅಂತಲ್ಲ, ಅದನ್ನು ಪ್ರಯೋಗ ಮಾಡ್ಬೋದು.
ಹಾಂ ಸರ್, ಹಾಂ ಮಾಡ್ಬೋದು.
ಹ್ಞೂ ಆ ರೀತಿ ಏನಾದ್ರು ಪ್ರಯತ್ನ ನಡೆದಿದೆ?
ಹಾಂ ಸರ್, ಪ್ರಯತ್ನ ಮಾಡ್ಬೇಕು ಸರ್. ಅದನ್ನು ಅದು ತಲೆಗೆ ಹಾಕೊಲಿಲ್ಲ, ಇದು ಬೇಡ, ಇದ್ರೊಳಗನ ಏನೋ.
ಹ್ಞೂ ಹಾಂ, ಒಟ್ಟು ಗುಡ್ ಲೆಂತ್ ಒಗೆಯೋದು.
ಹಾಂ
ಹ್ಞೂ, ಗುಡ್ ಲೆಂತ್ ಆಫ್ ಸ್ಪಿನ್ನರ್ ಹಾಕ್ಬೇಕಂತ.
ಹಾಂ ಸರ್.
ಓಕೆ ಓಕೆ ಹ್ಞೂ ಒಟ್ಟಾರೆ ನಿಮ್ಮ ಒಂದು ಕ್ರಿಕೆಟ್ ಪ್ರಯಾಣದಲ್ಲಿ ನಮಗೆ ಖುಷಿ ಆಗ್ತಿರೋದೇನಂತಂದರೆ, ಈ ಕರ್ನಾಟಕ ಟೀಮ್ ಅಂತಂದು ಬಂದಾಗ ನಮ್ಗೆ ಆಸಕ್ತಿ ಹೇಗೆ ಬೆಳೀತದೆ ಅಂತಂದರೆ, ನಮ್ಮ ಉತ್ತರ ಕರ್ನಾಟಕದವರು ಎಷ್ಟು ಜನ ಇದ್ದಾರೆ.
ಹಾಂ ಸರ್. ಹಾಂ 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 ಹಾಂ
ಈ ಪಟ್ಟ ನಮ್ಮ ಪ ತಲೆಯಲ್ಲಿ ಹೊಳೆ ಹೊಳೆಯೋದಂದರೆ ನಮ್ಮ ಗದಗಿನ ಸುನಿಲ್ ಜೋಶಿ ಅವರು ಆಫ್ ಸ್ಪಿನ್ನರ್, ಮತ್ತು ಫಾಸ್ಟ್ ಬಾಲರ್ ಎರೇಗೌಡ ನಮ್ಮ ಸಿನ್ನೂರವರು ಸಿನ್ನೂರವರು ಅವರಿಬ್ಬರು ತುಂಬ ನೆನಪಾಗ್ತಾರೆ ನಮ್ಗೆ.
ಹಾಂ ಸರ್. ಸುನಿಲ್ ಜೋಶಿ ಸರ್. ಹ್ಞೂ ಹೌದು. ಹಾಂ ಸರ್.
ಪಟ್ಟಣ ಹೆಂಗೆ ಉತ್ತರ ಕರ್ನಾಟಕದ ಯಾರು ಪ್ರತಿಭೆ ಕ್ರಿಕೆಟ್ ಪ್ಲೇಯರ್ ಅದ ಅಂತಂದರೆ, ಮಿಂಚಿದವ್ರು ಯಾರು ಅಂತಂದರೆ ಸುನಿಲ್ ಜೋಶಿ.
ಹಾಂ
ಸುನಿಲ್ ಜೋಶಿ ಅವರು ಎಂಥ ರಾಷ್ಟ್ರೀಯ ಮಟ್ಟದ, ಈ ಎರೆ ಎರೇಗೌಡ ಅವರು ಜಸ್ಟ್ ಇದಕ್ಕೆ ಅಷ್ಟೇ, ಅವರು ರಣಜಿಗೆ ಅವ್ರಿಗೂ ಅವ್ರಿಗೆ ಆಡಿದ್ರು ಅವರು.
ಹೌದು ಸರ್. ಹೌದು ಸರ್.
ಇವತ್ತು ಕೋಚರ್ ಆಗಿನೂ ಇದ್ದಾರೆ.
ಕೋಚ್ ಆಗಿ ಹೌದು ಸರ್, ಬಾಂಗ್ಲಾದೇಶ್ ಟೀಮಿಗೂ ಅವರು ಕೋಚ್ ಆಗಿ.
ಸುನಿಲ್ ಜೋಶಿ ಅವರು ಬಾಂಗ್ಲಾದೇಶ್ ಟೀಮ್ಗೆ ಕೋಚರ್ ಆಗಿದ್ರು, ಮತ್ತು ಕ್ರಿಕೆಟ್ ಸೆಲೆಕ್ಟರ್ ಆದರು, ನಮ್ಮ ಇಂಡಿಯನ್ ಟೀಮ್ ಕ್ರಿಕೆಟ್ ಸೆಲೆಕ್ಟರ್ ಆದರು ಅವರು.
ಹೌದು ಸರ್, ಕೋಚ್ ಆಗಿ ನೋಡಿ ಸರ್. ಹಾಂ ಸರ್. ಹಾಂ
ಅಂತಂತ ಒಳ್ಳೆಯ ಮಟ್ಟಕ್ಕೆ ಹೋದರು. ಆ ಥರ ನೀವು ನಮ್ಮ ಭಾಗದವರು, ವಿಶೇಷವಾಗಿ ನಮ್ಮ ಕೊಪ್ಪಳ ಜಿಲ್ಲೆ ಅಂದರೆ ಯಾರೂ ಸಿಗೋದೇ ಇಲ್ಲ, ಅಪರೂಪ ಇದ್ದಾರೆ, ಬಹಳಷ್ಟು ಪ್ರತಿಭೆಗಳಿದ್ದಾವೆ.
<laughs> ಹಾಂ ಸರ್. ಹಾಂ ಹಾಂ
ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ನಡೆದಿದ್ದಾವೆ, ಭಾಳ ಖುಷಿ ಆಗುತ್ತೆ.
ಹಾಂ ಸರ್.
ವಿಶೇಷವಾಗಿ ನಮ್ಮ ಕುಷ್ಟಗಿಯವರು ಅನ್ನೋದಕ್ಕೆ ನಮ್ಗೆ ಹೆಮ್ಮೆ.
ಹಾಂ ಸರ್.
ಎಷ್ಟೋ ಜನ ನಮ್ಮಲ್ಲಿ ಕುಷ್ಟಗಿಯವರು ಸಾಕಷ್ಟು ಪ್ಲೇಯರ್ ಇದ್ದಾರೆ.
ಹಾಂ ಸರ್.
ನಿಮ್ಮನ್ನು ಒಂದು ಇವತ್ತು ಇವತ್ತಿಂದ ಇದನ್ನ ಯಾರು ನೋಡ್ತಾರಲ್ಲ, ಇವತ್ತು ಈ ನಮ್ಮ ವಿಶೇಷ ಸಂಚಿಕೆಯನ್ನ ಯಾರು ನೋಡ್ತಾರಲ್ಲ, ಇವತ್ತಿಂದ ನೀವು ಒಬ್ಬರು ಕನಸಿನ
ಹಾಂ ಸರ್. ಆಟಗಾರ.
ಯುವ ಆಟಗಾರ ಅಂತಂದು ಬಿಂಬಿಸಕ್ಕೆ ಸಾಧ್ಯ ಆಗುತ್ತೆ.
ಹಾಂ ಸರ್.
ನಿಮಗೆ ಒಳ್ಳೆಯದಾಗಲಿ.
ಹಾಂ ಸರ್.
ನಮ್ಮ ಕುಷ್ಟಗಿ ಮತ್ತು ನಮ್ಮ ಕೊಪ್ಪಳ ಜಿಲ್ಲೆ, ವಿಶೇಷವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕದ ಒಂದು ಪ್ರತಿಭೆಯಾಗಿ ಕರ್ನಾಟಕ ಟೀಮ್ ರಣಜಿ ಪ್ಲೇಯರ್ ಆಗಿನೂ ಹೊರಹೊಮ್ಮರಿ.
ಹಾಂ ಸರ್.
ಅಲ್ಲದೆ ನಮ್ಮ ರಾಷ್ಟ್ರೀಯ ತಂಡದಲ್ಲಿ ಇಂಡಿಯನ್ ಟೀಮ್ ಪ್ಲೇಯರ್ ಆಗಿಯೂ ಹೊರಹೊಮ್ಮಲಿ ಅಂತ ನಾವು ಆಶಿಸುತ್ತಾ, ನಿಮ್ಮ ಕ್ರಿಕೆಟ್ ಬದುಕಿಗೆ ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯಿಂದ ಮತ್ತು ನಮ್ಮ ಕುಷ್ಟಗಿ ತಾಲೂಕಿನ ಎಲ್ಲ ಕ್ರಿಕೆಟ್ ಆಟಗಾರರು ಮತ್ತು ಎಲ್ಲ ಮಹಾಜನತೆಯ ಪರವಾಗಿ ನಿಮಗೆ ಶುಭ ಕೋರ್ತೀವಿ.
ಹಾಂ sir. Thank you sir.
ನೀವು ಒಳ್ಳೆಯ ಪ್ಲೇಯರ್ ಆಗಿ ಹೊರಹೊಮ್ಮರಿ.
ಹಾಂ ಸರ್.
ಇನ್ನಷ್ಟು ನಿಮ್ಮ ಪಯಣ ಗಟ್ಟಿಯಾಗಿ ಕ್ರಿಕೆಟ್ ಆಟದಲ್ಲಿ ನೆಲೆ ಊರಲಿ. ಜೊತೆಗೆ ನಿಮ್ಮ ಬದುಕಿನಲ್ಲಿ ಒಂದು ಏನೋ ಒಂದು ವಿಶೇಷ ಸಾಧನೆಯಾಗಿ ನಮ್ಮ ಭಾಗದ ಹೆಸರನ್ನು ತಂದ್ರಿ ಅಂತಂದು ಆಶಿಸ್ತಾ, ಇಲ್ಲಿವರೆಗೆ ಆಗಮಿಸಿ ನಮ್ಮೊಂದಿಗೆ ನಾಲ್ಕು ಮಾತುಗಳು ಹಂಚಿಕೊಂಡು ತಮ್ಮ ವಿಶೇಷ ಸಮಯವನ್ನು ಇದಕ್ಕೆ ಮೀಸಲಾಗಿದ್ದಕ್ಕೆ ತಮ್ಮ ಧನ್ಯವಾದಗಳು. ಮತ್ತು ತಮ್ಮ ಕ್ರಿಕೆಟ್ ಜೀವನಕ್ಕೂ ಶುಭ ಕೋರ್ತಾ, ತಮ್ಮ ಬದುಕಿಗೂ ಒಳ್ಳೆಯ ಹೆಸರು ಬರಲಿ, ಹೆಸರು ಸಿಗಲಿ ಅಂತ ಆಶಿಸ್ತೀನಿ.
ಹಾಂ sir, thank you sir.
ಧನ್ಯವಾದಗಳು.
Thanks.